ನಾನಿವತ್ತು ಬೆಂಗಳೂರಲ್ಲಿರುವ ಇಸ್ಕಾನ್ ಟೆಂಪಲ್ ತೋರಿಸ್ತೀನಿ ನಿಮಗೆ. ಇದು ಮಹಾಲಕ್ಷ್ಮಿ ಲೇಔಟಲ್ಲಿ ಬರುತ್ತೆ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಹೇಗಿದೆ ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ, ನಾನು ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಜನ ನೋಡ್ತೀರಾ, ಲೈಕೇ ಮಾಡಲ್ಲ, ಲೈಕ್ ಮಾಡಿ. ಇವತ್ತು ನಾನು ಹೊರಟಿರೋದು ಇಸ್ಕಾನ್ ಟೆಂಪಲ್ಲು. ಇದು ಮಹಾಲಕ್ಷ್ಮಿ ಲೇಔಟಲ್ಲಿ ಬರುತ್ತೆ. ತುಂಬಾ ಒಳ್ಳೆಯ ದೇವಸ್ಥಾನ ಅಂತ ಹೇಳ್ಬೋದು. ಹರೇ ಕೃಷ್ಣ ಕೃಷ್ಣ ಹರೇ ರಾಮ ರಾಮ ಹರೇ ಕೃಷ್ಣ ಕೃಷ್ಣ. ಇದು ತುಂಬ ಸಖತ್ತು ದೊಡ್ಡ ದೇವಸ್ಥಾನ ಅಂತಲೇ ಹೇಳ್ಬೋದು. ನಮ್ಮ ಬೆಂಗಳೂರಲ್ಲಿ ಒಂದು ಪ್ರಸಿದ್ಧ ಜಾಗ ಅಂತಲೇ ಹೇಳ್ಬೋದು. ಇದು ನೋಡಿಗರಿಗೆ ಹೊರಗಡೆಯಿಂದ ತುಂಬ ಜನ ಬರ್ತಾರೆ, ಎಲ್ಲ ಕಡೆಯಿಂದ. ಇಸ್ಕಾನ್ ಟೆಂಪಲ್ ಅಂತೂ ತುಂಬ ಅದ್ಭುತ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ಹೋಗ್ತಾ ಇದ್ದೀವಿ. ಇದು ಒಳಗಡೆ ಹೋಗ್ತಾ ಇರೋದು, ಎಂಟ್ರೆನ್ಸು ಒಳಗಡೆ ಹೋಗ್ತಾ ಇರೋದು. ಜನಗಳಂತೂ ಯಾವಾಗಲೂ ತುಂಬಾ ಇದ್ದೇ ಇರ್ತಾರೆ ಇಲ್ಲಂತೂ. ಪ್ರತಿದಿನ ಟೈಮಿಂಗ್ಸ್ ಇರುತ್ತೆ, ಅಲ್ಲೇ ಬೋರ್ಡ್ ಹಾಕಿರ್ತಾರೆ. ನೀವು ಬರೋ ಬಂದಾಗ ನೀವು ನೋಡಿದ್ರೆ ನಿಮಗೆ ಟೈಮಿಂಗ್ಸ್ ಯಾವ್ಯಾವ ಟೈಮಲ್ಲಿ ಓಪನಿಂಗು, ಯಾವ್ಯಾವ ಟೈಮಲ್ಲಿ ಕ್ಲೋಸ್ ಅನ್ನೋದು ಪ್ರತಿಯೊಂದು ಅಲ್ಲೇ ಮೆನ್ಷನ್ ಮಾಡಿರ್ತಾರೆ. ಸಾಯಂಕಾಲ ಐದು ಐದು ಗಂಟೆ ಐದುವರೆಗೇನೋ ಕ್ಲೋಸ್ ಇದೆ ಅಂದ್ಕೊತೀನಿ. ಇಲ್ಲಿ ನೋಡಿ, ನಾವೀಗ ಒಳಗಡೆ ಹೋಗ್ತಾ ಇರೋದು. ನೋಡಿ, ದೇವಸ್ಥಾನ ಎಷ್ಟು ಪ್ರಶಾಂತವಾಗಿದೆ ಅಂತಂದರೆ ಅಷ್ಟು ಪ್ರಶಾಂತವಾಗೈತೆ. ಅಲ್ಲಿ ಒಳಗಡೆ ಹೋದರೆ ಆ ಕೂಲು, ಆ ವೆದರು ಹೇಗಿದೆ ಅಂತಂದರೆ ಹೇಳೋಕ್ಕೆ ಆಗಲ್ಲ. ಒಂಥರ ಸ್ವರ್ಗ ಅನ್ನಿಸುತ್ತೆ, ಸ್ವರ್ಗದೊಳಗಡೆನೇ ಹೋದು ಅಂತ ಅನ್ನಿಸುತ್ತೆ. ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಜಾಸ್ತಿ ಜನಗಳಿದ್ರೆ ಸ್ವಲ್ಪ ಅಲ್ಲೆಲ್ಲ ಹೋಗೋಕ್ಕೆ ಬಿಡಲ್ಲ. ಸ್ವಲ್ಪ ಫ್ರೀಯಾಗಿದ್ದಾಗ ಒಳಗಡೆ ಎಲ್ಲ ಹೋಗಿ ಆಲ್ಮೋಸ್ಟ್ ರೀಲ್ಸ್ ಮಾಡ್ಕೊಳ್ಳೋರಿಗೆ, ವೀಡಿಯೋ ಮಾಡ್ಕೊಳ್ಳೋರೆಲ್ಲ ಮಾಡ್ಕೊತಾರೆ. ಅದಕ್ಕೂ ಟೈಮಿಂಗ್ಸು ಅಂದರೆ ಅಲ್ಲಿ ವಾಚ್ಮ್ಯಾನ್ಗಳು ಇರ್ತಾರೆ, ಕಾಯ್ತಾ ಇರ್ತಾರೆ, ಬಿಡಲ್ಲ. ಒಂದು ಸ್ವಲ್ಪ ರೆಸ್ ಕೇಳಿಕೊಂಡು ಹೋದರೆ ಹೋಗೋಕ್ಕೆ ಬಿಡ್ತಾರಂತೆ ಅಂತ ಹೇ ಕೇಳಿದ್ವಿ, ಹಂಗಂದ್ರು. ಹಂಗಾಗಿ ನಾನು ನಿಮಗೆ ಹೇಳ್ತಾ ಇರೋದು. ಇಲ್ಲಿ ಜಾಗ ಮಾತ್ರ ನೋಡ್ತಾ ಇದ್ದರೆ ಮನಸ್ಸು ಎಷ್ಟು ಖುಷಿ ಆಗ್ತಿದೆ ಅಂದರೆ ಅಷ್ಟು ಖುಷಿ ಆಗ್ತಿದೆ. ತುಂಬ ದೊಡ್ಡ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾರಾದರೂ ನೋಡಿಲ್ಲ ಅನ್ನೋರು ಬಂದು ಒಂದು ಸಲ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಈ ಟೆಂಪಲ್ ಅಂತ ಹೇಳಿ. ಎಷ್ಟೋ ಜನ ಹತ್ರದಲ್ಲೇ ಇದ್ದು ನೋಡೋಕ್ಕಾಗಿರಲ್ಲ, ಬಂದಿರಲ್ಲ. ಇದೇ ಏರಿಯಾದಲ್ಲೇ ಇರ್ತಾರೆ, ಆದರೆ ಬಂದಿರಲ್ಲ. ತುಂಬ ಜನ ಅದೇ ರೋಡಲ್ಲೇ ಓಡಾಡ್ತಿರ್ತಾರೆ. ಇಸ್ಕಾನ್ ಟೆಂಪಲ್ ಒಳಗಡೆ ಹೋಗೋಕ್ಕೆ ಟೈಮು ಸಿಕ್ಕಿರಲ್ಲ, ಹಾಗೆ ಆ ಸಂದರ್ಭನೂ ಬಂದಿರಲ್ಲ. ಅದಕ್ಕೂ ಅದೇ ಒಂದು ಸಂದರ್ಭ ಬರಲೇಬೇಕು ಅಂತ ಹೇಳ್ತಿರ್ತಾರಲ್ಲ, ಹಂಗಾಗಿ ನಾನು ಆಗಲೇ ಒಂದು ನಾಲ್ಕು ವರ್ಷದ ಹಿಂದೆ ಬಂದಿದ್ದು. ಅದಾದಮೇಲೆ ಇದೇ ಫಸ್ಟ್ ಟೈಮ್ ಈಗ ಬರ್ತಾ ಇರೋದು ನಾನು. ನಾನು ಕೊರೋನಾ ಆಗೋದ್ಕಿಂತ ಮುಂಚೆ ಬಂದಿದ್ದು. ಆವಾಗಲೂ ಇವಾಗ್ಲದಕ್ಕೂ ವ್ಯತ್ಯಾಸ ಬೇರೆ ಬೇರೆ ಚೇಂಜ್ ಆಗ್ತಾನೇ ಹೋಗುತ್ತೆ. ಯಾವುದೇ ಟೆಂಪಲ್ ಆದರೂ ಅಷ್ಟೇ, ಮುಂಚೆ ಹೇಗಿರುತ್ತೆ ಮತ್ತು ವರ್ಷ ವರ್ಷಕ್ಕೆ ಚೇಂಜ್ ಆಗ್ತಾನೇ ಹೋಗುತ್ತೆ. ನೋಡಿ, ಒಳಗಡೆ ಎಂಟ್ರೆನ್ಸ್ ಹೋಗ್ತಾ ಇದ್ದೀವಿ. ಇದು ನೀವೇ ನೋಡಿ ಅಲ್ಲಿ.
ಅದು ಮಾತ್ರ ನೋಡ್ತಾ ಇದ್ದರೆ ಹಂಗೆ ಸ್ವರ್ಗನ ನೋಡ್ದಂಗೆ ಆಗುತ್ತೆ ಇಸ್ಕಾನ್ ಟೆಂಪಲು. ಹರೇ ಕೃಷ್ಣ ಕೃಷ್ಣ ಕೃಷ್ಣ, ಹರೇ ರಾಮ ರಾಮ ರಾಮ, ಕೃಷ್ಣ ಕೃಷ್ಣ ಕೃಷ್ಣ. ನಿಜವಾಗ್ಲೂ ನನಗಂತೂ ತುಂಬಾ ಖುಷಿ ಆಯಿತು. ನನಗೆ ಊರಿಂದ ಅಕ್ಕರು ಎಲ್ಲ ಬಂದಿದ್ದರು, ಹಾಗಾಗಿ ಅವರು ನೋಡಿರಲಿಲ್ಲ, ಅವ್ರನ್ನ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ನಾವು ಕರ್ಕೊಂಬಂದಿದ್ದು. ನೀವು ಸ್ಟಾರ್ಟಿಂಗೇ ಇಲ್ಲಿ ದೇವಸ್ಥಾನಕ್ಕೆ ಬಂದಾಗ ನಾನು ಅಲ್ಲಿ ವೀಡಿಯೋ ಮಾಡ್ಕೊಂಡಿಲ್ಲ. ಅಂದರೆ ಸ್ಲಿಪ್ಪರ್ ಕೌಂಟಿಂಗ್ ಇರುತ್ತೆ, ಅಲ್ಲಿ ಟೋಕನ್ ತೊಗೊಂಡು ಸ್ಲಿಪ್ಪರ್ ಬಿಡಬೇಕು. ನೀವೇನಾದರೂ ಬ್ಯಾಗ್ಗಳು ಜಾಸ್ತಿ ತಗೊಬಂದಿದ್ರೆ ಬ್ಯಾಗನ್ನು ಅಲ್ಲೇ ಇಟ್ಕೊತಾರೆ, ಅದಕ್ಕೆ ಅಮೌಂಟ್ ಕೊಟ್ಟು ಟೋಕನ್ ತೊಗೋಬೇಕು. ಅಲ್ಲಿ ನಂಬರೆಲ್ಲ ಬರ್ಕೊಡ್ತಾರೆ, ಆಮೇಲೆ ಮೆನ್ಷನ್ ಮಾಡಿರ್ತಾರೆ, ಆಮೇಲೆ ಇಸ್ಕೊಂಡು ಹೋಗಬೇಕು. ನಾನು ಅದು ವೀಡಿಯೋ ಮಾಡಿಲ್ಲ, ಹಂಗಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಹೋದಾಗ ಬರುತ್ತೆ ಅದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಇದು ಒಳಗಡೆ ಹೋಗ್ತಾ ಇರೋದು. ಆ ಗರುಡಗಂಬ ನೋಡಿ ಹೇಗಿದೆ. ಅಲ್ಲಿ ಒಳಗಡೆನೇ ಚಿಕ್ಕ ಚಿಕ್ಕ ದೇವಸ್ಥಾನಗಳಿವೆ, ಬೇರೆ ಬೇರೆ ದೇವಸ್ಥಾನಗಳು. ಅವೆಲ್ಲ ನೋಡಿಕೊಂಡು ನಾವು ಈಗ ಒಳಗಡೆ ಹೋಗ್ತೀವಿ. ನಾವೀಗ ಹೋಗ್ತಿರ್ತೀವಲ್ಲ ಎಂಟ್ರೆನ್ಸಲ್ಲಿ, ಅಲ್ಲೇ ಒಂದೊಂದು ಒಂದೊಂದು ದೇವಸ್ಥಾನ ಐತೆ, ಎಲ್ಲನೂ ನೋಡಿಕೊಂಡು ಆಮೇಲೆ ಒಳಗಡೆ ಕೃಷ್ಣನ ದೇವಸ್ಥಾನಕ್ಕೆ ನಾವು ಹೋಗೋಕ್ಕೆ ಸಾಧ್ಯ. ಅಲ್ಲಿ ನೋಡಿ ಒಂದು ಮಗು ಹೇಗೆ ಹೋಗ್ತಿದೆ, ಒಂಥರ ಒಳಗಡೆ ಹೋಗ್ತಿದ್ರೆ ಏನೋ ಒಂಥರ ಪ್ರಶಾಂತವಾಗಿದೆ ಜಾಗ, ಖುಷಿಯಾಗಿರುತ್ತೆ ಮನ್ಸಿಗಂತೂ. ಹರೇ ರಾಮ ಹರೇ ರಾಮ ಹರೇ ಕೃಷ್ಣ.
ಅಲ್ಲಿ ಒನ್ ಏಟ್ ಒನ್ not eight ಹೇಳೋರ್ಗು ಇರಲ್ಲ.
ಸಂಡೇ ಹೋದರೆ ತುಂಬ ಜನ ಇರ್ತಾರೆ. ನಾನು ಹೋಗಿರೋದು ಬಂದು ಮಂಡೇ, ಹಂಗಾಗಿ ಸ್ವಲ್ಪ ಕಮ್ಮಿ, ಅಷ್ಟು ಜನ ಇರಲಿಲ್ಲ. ಸಂಡೇ ಅಂತೂ ಸಿಕ್ಕಾಪಟ್ಟೆ ಇರ್ತಾರೆ. ಆಲ್ಮೋಸ್ಟ್ ಎಲ್ಲರೂ ರಜೆ ಇರೋದ್ರಿಂದ ಸಂಡೇ ಬರ್ತಾರಲ್ವ, ಹಂಗಾಗಿ.
ಕಾಲು ಚುಚ್ತಾ ಇದೆ ಅಲ್ಲ, ಚುಚ್ತಾ ಇಲ್ಲ ಕಾಲು.
அதுதான் கட்டிங் பண்ணிக்குது. அதான் ஆனோம்.
ಇದು ಮೇಯ್ನು ಒಳಗಡೆ ಹೋಗ್ತಾ ಇರೋದು. ಹರೇ ಕೃಷ್ಣ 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 ಹರೇ ರಾಮ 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 ಕೃಷ್ಣ ಕೃಷ್ಣ ಕೃಷ್ಣ. ಇದು ಒಳಗಡೆ ಇದೇ ದೇವಸ್ಥಾನ ಇರೋದು. ಇಲ್ಲಿ ತುಂಬ ಚೆನ್ನಾಗಿದೆ. ಇಲ್ಲಿ ಇಲ್ಲಿ ಗಂಟ ವಿಡಿಯೋ ಮಾಡ್ಕೊಂಬಂದೆ, ಇಲ್ಲಿಂದ ಮುಂದಕ್ಕೆ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ ನೋಡಿ. ಅಲ್ಲೇ ಕಾಯ್ತಾಯಿದ್ರು, ಆಫ್ ಮಾಡಿ ಆಫ್ ಮಾಡಿ ಅಂತ ಒಬ್ಬ ಇಲ್ಲೂ. ಆಲ್ಮೋಸ್ಟು ಇಲ್ಲಿ ಒಳಗಡೆ ಟೆಂಪಲ್ ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ಅದಾದಮೇಲೆ ಹೊರಗಡೆ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಇದು ಒಳಗಡೆ ಬರೋದು. ಇಲ್ಲೇ ಹರೇ ಕೃಷ್ಣ ಕೃಷ್ಣ. ನಾವು ಒಂದು ಮಗು ಜನನ ಆಗಿ ಯಾವ ಥರ ಹುಟ್ಟಿನಿಂದ ಸಾಯುವವರೆಗೂ ಯಾವ ಥರ ಇರ್ತಾರೆ ಅನ್ನೋದನ್ನ ಇಲ್ಲಿ ಮಾಡಿದ್ದಾರೆ ನೋಡಿ. ಒಂದು ಇದೆ. ಮಕ್ಕಳಂತೂ ಕರ್ಕೊಂಬಂದರೆ ತುಂಬ ಇಷ್ಟ ಆಗುತ್ತೆ, ಮಕ್ಕಳಿಗೆ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ಎಲ್ಲ ಥಿಂಗ್ಸ್ ಎಲ್ಲ ಇಟ್ಟಿದ್ದಾರೆ. ಮತ್ತು ಕೃಷ್ಣನ ಡ್ರೆಸ್ಸು ಮತ್ತು ವಿಗ್ರಹಗಳು, ಪರ್ಚೇಸಿಂಗ್ ಮಾಡೋಕ್ಕೆ ಪ್ರತಿಯೊಂದು ಇದೆ ಒಳಗಡೆ. ಮತ್ತು ತಿಂಡಿಗಳು ಅಷ್ಟೇ, ಏನು ಸಿಗಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ಒಳಗಡೆ ಸಿಗುತ್ತೆ. ನಿಜವಾಗ್ಲೂ ನೋಡ್ತಾ ಇದ್ದರೆ ಅಷ್ಟು ಖುಷಿ ಆಗ್ತಾಯಿತ್ತು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಹೇಗೆ ನೋಡಿ ಒಂದು ಸ್ಕೆಲಿಟನ್ ಬಾಡಿ ಆಗ್ತೀವಿ ನಾವು. ಒಂದು ಹುಟ್ಟು ಮಗುವಿಂದ ಹಿಡಿದು ನಾವು ದೊಡ್ಡವರಾಗಿ ನಾವು ಕೊನೆವರೆಗೂ ಯಾವ ಥರ ಇದು ಇರ್ತೀವಿ ಅನ್ನೋದನ್ನ ನೋಡಿ ಇಲ್ಲಿ ಇಟ್ಟಿದ್ದಾರೆ. ನೋಡಿ ನೀವೇ ಒಂದೊಂದು ಅಂಬೆ, ಮಗು ಹುಟ್ಟಿದಾಗ ಅಂಬೆಗಾಲ ಹಾಕಿದಾಗ ಮತ್ತು ಬೆಳೆದು ನಿಂತಾಗ ನೋಡ್ತಾ ಇದ್ದರೆ ಒಂಥರ ಖುಷಿಯಾಗುತ್ತೆ. ನೋಡಿ, ನಿಮಗೆ ಕೃಷ್ಣನ ವಿಗ್ರಹ ಬೇಕು ಅಂತಂದರೆ ಪ್ರತಿಯೊಂದು ಇಲ್ಲಿ ಇಟ್ಟಿದ್ದಾರೆ. ನೀವು ಹಂಗಾರು ಪರ್ಚೇಸಿಂಗ್ ಮಾಡ್ತೀನಿ ಅಂತಂದರೆ, ಬಟ್ ರೈಟು ತುಂಬಾ ಇದೆ. ಒಂದೊಂದು ನೋಡ್ತಿದ್ರೆ ಎಲ್ಲ ರೈಟ್ ಜಾಸ್ತಿ ಇದೆ. ಇಲ್ಲಂತೂ ಕಮ್ಮಿ ಅನ್ನೋದು ಏನಿಲ್ಲ, ಫೈವ್ ಹಂಡ್ರೆಡಿನ ಮೇಲೇ ಮಾತ್ರ. ಯಾವುದೇ ಪರ್ಚೇಸಿಂಗ್ ಮಾಡ್ತೀನಿ ಅಂತಂದರೂ ಕಮ್ಮಿಗೆ ಏನೂ ಇಲ್ಲ. ಎಲ್ಲ ಮಾತ್ರ ಅದ್ಭುತವಾಗಿದೆ ಪ್ರತಿಯೊಂದು ಐಟಮು. ಬಟ್ ರೈಟ್ ಕಮ್ಮಿ ಅಂತೂ ಇಲ್ಲ, ಇಲ್ಲಿ ಕಾಸ್ಟ್ಲಿನೇ. ಎಲ್ಲ ಸಿಗುತ್ತೆ, ನೀವೇನು ತೊಗೊತೀರಿ ಎಲ್ಲ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಂದೊಂದು ಒಂದೊಂದು ಅದ್ಭುತವಾಗಿದೆ. ನಿಮಗೆ ಮನೆಗೆ ಒಂದು ವಿಗ್ರಹಗಳೇ ಆಗ್ಬೋದು, ಒಂದು ಡೆಕೋರೇಷನ್ಗೆ ಆಗ್ಬೋದು, ಎಲ್ಲ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದರೆ ಖುಷಿ ಆಗ್ತಾಯಿತ್ತು. ಇಲ್ಲಿ ನೋಡಿ ಮನೆಗೆ ಮತ್ತು ದೇವ್ರ ಸಾಮಾನು, ಪೂಜೆ ಸಾಮಾನು ಎಲ್ಲ ಇಡ್ತೀವಲ್ಲ ಅದೆಲ್ಲ ಇದೆ ನೋಡಿ. ಎಲ್ಲ ಥರ ಸಿಗುತ್ತೆ ಮಾತ್ರ. ಆಲ್ಮೋಸ್ಟು ತೊಗೊಳ್ಳೋರು ತೊಗೊಬೋದು. ಮತ್ತು ಬುಕ್ಸು, ಕೃಷ್ಣನ ಬಗ್ಗೆ ಓದಬೇಕು ಅಂತಂದರೆ ಬುಕ್ಸ್ ಎಲ್ಲ ಸಿಗುತ್ತೆ. ಇದು ಬಂದು ಅಲ್ಲಿ ಹಾಕಿರೋದು ಡಿಸೈನ್ಸ್ ಮ್ಯಾಪು, ಅದು ವಿಡಿಯೋ ಹಿಡ್ದಿರೋದು ನೋಡಿ ಯಾವ್ಯಾವ ಥರ ಚಿತ್ರೀಕರಣ ಮಾಡಿದ್ದಾರೆ. ಮತ್ತು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದರೆ ನನಗೆ ಅದ್ರ ಬಗ್ಗೆ ಹೇಗೆ ಹೇಳಬೇಕು ಅನ್ನೋದು ಅಷ್ಟೊಂದು ಐಡಿಯಾ ಇಲ್ಲ. ನನಗೆ ಗೊತ್ತಿರೋ ಅಷ್ಟು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕೆ ಅಂತಂದರೆ ಹಂಗಾಗಿ ಓದೋರು ನೋಡಿ ಇಲ್ಲಿ ಎಲ್ಲ ಫೋಟೋಸ್ ಹಾಕಿದ್ದಾರೆ ನೋಡಿ. ಅಲ್ಲಿ ಒಳಗಡೆ ಎಲ್ಲ ಯಾವ ಯಾವ ಥರ ಮಾಡ್ತಾರೆ ಅನ್ನೋದು ಅಲ್ಲಿ ನೋಡಿ. ಇಲ್ಲೆಲ್ಲ ಬುಕ್ಸ್ಗಳು, ಓದೋರಿಗೆ ಬುಕ್ಸ್ ಎಲ್ಲ ತೊಗೊಬೋದು. ಆಲ್ಮೋಸ್ಟ್ ಬುಕ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ನೀವು ಏನು ತೊಗೋಬೇಕು ಅಂದರೂ ಪ್ರತಿಯೊಬ್ಬರು ಬಂದವರು ಏನಾದರೂ ಒಂದೊಂದು ತೊಗೊಂಡೋಗ್ತಾರೆ. ಚಿಕ್ಕ ಚಿಕ್ಕ ಐಟಮ್ ತೊಗೋತೀನಿ ಅನ್ನೋರು ತೊಗೊತಾರೆ. ಯಾಕೆಂದರೆ ನಾವು ಬಂದಿದ್ದ ಟೆಂಪಲ್ಗೆ ಒಂದು ಮೆಮೊರಿ ಇರಲಿ ಅಂತ. ನೋಡಿ ಕೃಷ್ಣನ ಡ್ರೆಸ್ ಎಲ್ಲ ಇಟ್ಟಿದ್ದಾರೆ ನೋಡಿ. ಆಲ್ಮೋಸ್ಟು ಕೃಷ್ಣನ ಡ್ರೆಸ್ ಎಲ್ಲ ತೊಗೊಳ್ಳೋರು ಆರಾಮಾಗಿ ತೊಗೋಬೋದು. ಚಿಕ್ಕ ಮಕ್ಳಿಗೆಲ್ಲ ಸಿಗುತ್ತೆ. ಆಲ್ಮೋಸ್ಟ್ ಚಿಕ್ಕ ಮಕ್ಕಳಿಂದ ಹಿಡಿದು ಒಂದು ಟೆನ್ ಇಯರ್ಸ್ ಮಕ್ಕಳವರೆಗೂ ಇಲ್ಲಿ ಕೃಷ್ಣನ ಡ್ರೆಸ್ಸು, ರಾಧೆ ಡ್ರೆಸ್ಸು ಎಲ್ಲ ಸಿಗುತ್ತೆ, ಎಲ್ಲ ಅಲ್ಲೇ ಸಿಗುತ್ತೆ ನೋಡಿ. ಪ್ರತಿಯೊಂದು ಇಟ್ಟಿದ್ದಾರೆ. ನೀವೇನಾದರೂ ತೊಗೊಬೇಕು ಅಂದರೆ ಒಳಗಡೆ ಹೋದರೆ ಎಲ್ಲ ಒಳಗಡೆನೇ ಸಿಗುತ್ತೆ. ನಿಮಗಂತೂ ಇಲ್ಲಿ ವೆರೈಟಿ ವೆರೈಟಿ ಊಟಸು ಊಟಗಳು ಅಷ್ಟೇ, ಫುಡ್ಡು, ಸ್ವೀಟು ಎಲ್ಲ ಸಿಗುತ್ತೆ. ನಾನು ನಾನು ನಾಲ್ಕು ವರ್ಷದ ಹಿಂದೆ ಬಂದಾಗ ಇಷ್ಟೊಂದೆಲ್ಲ ಐಟಮ್ ಇರಲಿಲ್ಲ, ಸ್ವಲ್ಪ ಕಮ್ಮಿ ಇತ್ತು. ಈ ಸಲ ಅಂತೂ ನೋಡ್ತಾಯಿದ್ರೆ ಒಂಥರ ಸ್ವರ್ಗ ನೋಡ್ದಂಗೆ ಆಯಿತು ನೋಡಿ. ಏನಿಲ್ಲ, ಎಲ್ಲ ಬ್ಯಾಗಿಂದ ಹಿಡ್ದು ಪ್ರತಿಯೊಂದು ಒಳಗಡೆನೆ ಇಟ್ಟಿದ್ದಾರೆ ಆಲ್ಮೋಸ್ಟು. ನೋಡಿ, ಬೇಕಾದರೆ ನೀವೇ ನೋಡ್ತಾ ಇದ್ದೀರಾ. ನಿಮಗೆ ಮಾಮೂಲಿ ವಿಗ್ರಹ ಫೋಟೋ ತೊಗೊಳಕ್ಕಾಗಿಲ್ಲ ಅಂದರೆ ಮಾಮೂಲಿ ಫೋಟೋದಲ್ಲೂ ಸಿಗುತ್ತೆ. ಹಾಗಾಗಿ ಇದು ನೋಡಿ ನೀರಲ್ಲಿ ಅಲ್ಲಿ ಮಾಡಿರೋದು ವಾಟರ್ ಫಾಲ್ಸು ತುಂಬಾ ಚೆನ್ನಾಗಿದೆ. ಇದು ಹೊರಗಡೆ ವ್ಯೂ ಹಾಗೆ ಹೇಗಿದೆ ನೋಡಿ. ಎಷ್ಟು ಜನ ಯಾವಾಗಲೂ ಪ್ರತಿ ಕ್ಷಣದಂತೂ ಇಲ್ಲಿ ತುಂಬಿ ತುಳುಕ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಅದು ಸಾಯಂಕಾಲ ಟೈಮು ಅಲ್ಲಿ ನೋಡ್ತಾ ಇದ್ದರೆ ಏನೋ ಒಂಥರ ನೋಡ್ದಂಗಾಯಿತು. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಊಟ ಊಟದ ವ್ಯವಸ್ಥೆ ಮಾಡ್ತಾರೆ ಇಲ್ಲಿ ನೋಡಿ. ಇಲ್ಲಿ ಅಂದರೆ ಬೊಕ್ಕೆ ಸಿಸ್ಟಮು, ನಿಮಗೆ ಸ್ವೀಟ್ ಪೊಂಗಲ್ಲು ಮತ್ತು ಖಾರ ಪೊಂಗಲ್ಲು, ಮೊಸರನ್ನ ಎಲ್ಲ ಮಾಡ್ತಿರ್ತಾರೆ. ಅಲ್ಲಿ ಲೈನಲ್ಲಿ ಹೋಗಿ ನಿಂತ್ಕೊಂಡು ಬೊಕ್ಕೆ ಸಿಸ್ಟಮಲ್ಲಿ ತೊಗೊಬೇಕು, ನಮಗೆ ಹಾಕ್ಕೊಡ್ತಾರೆ. ಇಸ್ಕೊಂಡೋಗಿ ಅಲ್ಲಿ ನೋಡಿ, ಮುಂಚೆ ಈ ಥರ ಇರಲಿಲ್ಲ ಅವಾಗೆಲ್ಲ. ಒಂದು ಹತ್ತು ವರ್ಷದ ಹಿಂದೆ ಹೇಗಿತ್ತು ಅಂತಂದರೆ ಹೊರಗಡೆ ಹೋಗ್ತಾನೆ ಇರಬೇಕಾದ್ರೆ ಹಾಕ್ಕೊಡ್ತಿದ್ರು ಪ್ರಸಾದನ, ಇಸ್ಕೊಂಡು ಹೋಗ್ತಿದ್ರು ನೋಡಿ. ಇವಾಗ ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ, ಅಲ್ಲೇ ಕೂತ್ಕೊಂಡು ತಿನ್ನೋ ಥರ ಮಾಡಿದ್ದಾರೆ. ಡಸ್ಟ್ಬಿನ್ನು ಅಲ್ಲಲ್ಲೇ ಇಟ್ಟಿದ್ದಾರೆ, ತೊಗೊಬಂದು ತಿಂದಿದ್ದೆಲ್ಲ ಹಾಕೋಕ್ಕೆ. ನಿಮಗೆ ನಿಜವಾಗ್ಲೂ ಹೊಟ್ಟೆ ತುಂಬ ಅಷ್ಟು ತಿನ್ಬೋದು ಇಲ್ಲಿ, ಅಷ್ಟು ಚೆನ್ನಾಗಿದೆ. ಊಟದ ವ್ಯವಸ್ಥೆ ಅಂತೂ ಸೂಪರ್ ಅಂದರೆ ಸೂಪರು. ಇದಕ್ಕೇನು ಅಮೌಂಟ್ ಏನು ಕೊಡೋಂಗಿಲ್ಲ, ನಾವು ಯಾವ್ದು ತಿಂತೀವಿ ಅದನ್ನು ಅಲ್ಲಿ ಇಸ್ಕೊಂಡು ತಿನ್ಬೋದು. ಮೂರ್ತ ನಾಲ್ಕು ಕೊಡ್ತಿರ್ತಾರೆ, ಅಲ್ಲಿ ಇಸ್ಕೊಂಡು ತಿಂದು ಅಲ್ಲೇ ಡಸ್ಟ್ಬಿನ್ ಐತೆ, ಅಲ್ಲಿ ಡಸ್ಟ್ಬಿನ್ ತೊಗೊಂಡೋಗಿ ಕ್ಲೀನಾಗಿ ಹಾಕ್ಬೋದು. ಒಂಚೂರು ಗಲೀಜಿಲ್ಲ, ಅಷ್ಟು ನೀಟಾಗಿ ಮೇಂಟೆನೆನ್ಸ್ ಮಾಡವ್ರೆ. ಅಲ್ಲಿ ಕುಡಿಯೋದಕ್ಕೂ ನೀರು ವ್ಯವಸ್ಥೆ ಮಾಡಿದ್ದಾರೆ. ಆರಾಮಾಗಿ ಅಲ್ಲೇ ಕುತ್ಕೊಂಡು ತಿಂದು ನಾವು ಸಮಾಧಾನ ಮಾಡಿಕೊಂಡು ಆಮೇಲೆ ವಾಟರು ಇದೆ, ಅಲ್ಲೇ ಕುಡಿಬೋದು. ತುಂಬಾ ಚೆನ್ನಾಗಿದೆ ವ್ಯವಸ್ಥೆ ಅಂತ ಹೇಳ್ಬೋದು. ವಾಟರ್ ಫಾಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೆಲ್ಲ ಫೋಟೋ ತಕ್ಕೊಳ್ಳೋರಿಗೆ, ವಿಡಿಯೋ ಮಾಡ್ಕೊಳ್ಳೋರಿಗೆ ತುಂಬಾ ಸೂಪರ್ ಅಂತಲೇ ಹೇಳ್ಬೋದು ಈ ಜಾಗ ಮಾತ್ರ. ಅಲ್ಲಿ ನಿಂತ್ಕೊಂಡ್ರೆ ಹೋಗೋಕ್ಕೆ ಮನ್ಸು ಬರ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕೆ ಆರ್ ಎಸ್ ನೀರು ಬಂದಂಗೆ ಬರ್ತೈತೆ, ಚೆನ್ನಾಗಿ ಮಾಡಿದ್ದಾರೆ. ಆ ಕಲರ್ ನೋಡಿ, ನೀರು ಕಲರ್ ನೋಡಿ ಹೇಗಿದೆ ಅಂತ. ಇದು ನೋಡಿ ಹೊರಗಡೆ ನಾವು ಹೋಗ್ತಿರ್ತೀವಲ್ಲ ಅಲ್ಲಿ ಬರೋದು. ಇದು ಸಖತ್ತಾಗಿ ಮಾಡಿದ್ದಾರೆ. ಹೊರಗಡೆ ಎಲ್ಲ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಮರ ಎಲ್ಲ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ, ತುಂಬಾ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಇದು ಹೊರಗಡೆ ಬಾಗಿಲಲ್ಲಿ ಹೋಗ್ತೀವಲ್ಲ ಅಲ್ಲಿ ಇದು ಹೊರಗಡೆ ಹೋಗೋದು. ನಾವು ಒಳಗಡೆಯಿಂದ ಒಂದು ಕಡೆ ಹೋದರೆ ಹೊರಗಡೆ ಬರೋದು ಒಂದು ಕಡೆ ಸೈಡು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗದೆ, ಒಳ್ಳೆ ನೋಡೋಕ್ಕೆ ಒಳ್ಳೆ ಟ್ರಿಪ್ ಪ್ಲೇಸ್ ಥರನೇ ಇದೆ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ನೋಡಿ, ಅಲ್ಲೆಲ್ಲ ಏನು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೀರು ಹೋಗ್ತಿರುತ್ತೆ, ನೀರಿನ ವ್ಯವಸ್ಥೆ ಮಾಡಿದ್ದಾರೆ ಅಲ್ಲೆಲ್ಲ ಸೈಡ್.